ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಬರಬೇಕು, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗಬೇಕು, ಹಣಕಾಸಿನ ಸಮಸ್ಯೆಗಳು ಸಾಲಬಾಧೆಗಳು ನಿವಾರಣೆ ಆಗಬೇಕು, ಕೋಟ್ಯಾಧಿಪತಿ ಆಗಬೇಕು, ಶ್ರೀಮಂತಿಕೆ ಜೀವನ ನಿಮ್ಮದಾಗಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಅದ್ಭುತ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗ್ತಾ ಹೋಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಆಕಸ್ಮಿಕ ಧನ ಲಾಭವಾಗುತ್ತೆ. ಸ್ನೇಹಿತರೆ, ಎಕ್ಕದ ಹೂವಿನಿಂದ ಮಾಡ್ಕೊಳ್ಳುವಂಥ ಈ ಅದ್ಭುತ ಪರಿಹಾರವನ್ನ ಸ್ನೇಹಿತರೆ ನೀವು ಯಾವ ದಿನ ಮಾಡ್ಕೊಳ್ಬೇಕು ಅಂತಂದ್ರೆ ಭಾನುವಾರದ ದಿನ ಮಾಡ್ಕೊಳ್ಬಹುದು, ಗುರುವಾರದ ದಿನ ಮಾಡ್ಕೊಳ್ಬಹುದು, ಮತ್ತೆ ಶುಕ್ರವಾರದ ದಿನ ಕೂಡ ನೀವು ಮಾಡ್ಕೊಳ್ಬಹುದು. ಈ ಮೂರು ದಿನಗಳಲ್ಲಿ ನೀವು ಯಾವತ್ತಾದ್ರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಶುಕ್ರವಾರ ಮಾಡ್ಕೊಳ್ತೀವಿ ಅಂತಂದ್ರೆ ಸಾಯಂಕಾಲ ಗೋಧೂಳಿ ಸಮಯದಿಂದ ಬೇಕಾದ್ರೆ ನೀವು ಮಾಡ್ಕೊಳ್ಬಹುದು. ಇಲ್ಲ ನಾವು ಭಾನುವಾರ ಮಾಡ್ಕೊಳ್ತೀವಿ ಅಂತಂದ್ರೆ ಭಾನುವಾರ ಬೆಳಗ್ಗೆ ಬೆಳಗ್ಗೆ ನೀವು ಒಂದು ಆರರಿಂದ ಹನ್ನೆರಡು ಗಂಟೆಯ ಒಳಗಡೆ ನೀವು ಮಾಡ್ಕೊಳ್ಬೋದು. ಗುರುವಾರ ಅಂದ್ರೂ ಸ್ನೇಹಿತರೆ ನೀವು ಸಾಯಂಕಾಲದ ಸಮಯದಲ್ಲಿ ಮಾಡ್ಕೊಳ್ಳಿ. ಒಂದು ದಿನ ಪ್ರಾರಂಭ ಮಾಡುವಾಗ ಮಾತ್ರ ಈ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಇದನ್ನ ನೀವು ನಲವತ್ತೊಂಬತ್ತು ದಿನಗಳ ಕಾಲ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಲವತ್ತೊಂಬತ್ತು ದಿನಗಳ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗ್ತಾ ಹೋಗುತ್ತೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳು, ದಾರಿದ್ರ್ಯಗಳು ದಮನವಾಗುತ್ತೆ, ಕಷ್ಟಗಳು ದೂರವಾಗಿ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ವಿಪರೀತವಾದ ಹಣಕಾಸಿನ ಒಂದು ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿ ಕೂಡ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಸಿ ಆಶೀರ್ವದಿಸ್ತಾಳೆ ಅಂತಾನೆ ನಮ್ಗೆ ಹೇಳಲಾಗುತ್ತೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಸಿದ್ಧಿ ಯೋಗದ ಒಂದು ಅದ್ಭುತ ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಗಂಡನ ಸಂಪಾದನೆ ಹೆಚ್ಚಾಗಲು ಕೂಡ ಮಾಡ್ಕೊಳ್ಬಹುದು. ನೀವೇನಾದ್ರೂ ಏನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ ಅಲ್ಲಿ ಲಾಸ್ ಅನ್ನ ನೋಡಿದ್ದೀರಾ, ಕಷ್ಟಗಳನ್ನ ನೋಡಿದ್ದೀರಾ, ವಿಪರೀತವಾಗಿ ಹಣದ ವೃದ್ಧಿ ಆಗಬೇಕು, ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗ್ಬೇಕು, ಸಾಲಗಳೆಲ್ಲವೂ ಕೂಡ ತೀರ್ಬೇಕು ಅಂದ್ರೆ ನಾನಿವತ್ತು ತಿಳಿಸ್ಕೊಡುವಂತಹ ಈ ಒಂದು ಅದ್ಭುತ ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರ ಮಾಡುವಾಗ ಸ್ನೇಹಿತರೆ ನೀವು ಮುಖ್ಯವಾಗಿ ಬೆಳಗ್ಗೆ ನೀವು ಭಾನುವಾರ ಮಾಡ್ಕೊಳ್ತಾ ಇದ್ದೀರಾ, ಹನ್ನೆರಡು ಗಂಟೆ ಒಳಗಡೆ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ಮನೆಯನ್ನ ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ. ಯಥಾ ಪ್ರಕಾರ ನೀವು ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ತೀರಾ, ನಿಮ್ಮ ಇಷ್ಟ ದೈವ ಕುಲದೈವಕ್ಕೆ ಯಾವ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ತೀರಾ ಅದೇ ರೀತಿಯಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರವನ್ನ ಮಾಡ್ಕೊಳ್ಳೋದಿಕ್ಕೆ ನಿಮ್ಗೆ ಬೇಕಾಗಿರುವಂಥದ್ದು ಐದು ಎಕ್ಕದ ಹೂವು, ಅದರಲ್ಲೂ ಮುಖ್ಯವಾಗಿ ಬಿಳಿ ಎಕ್ಕದ ಹೂವು. ನೀಲಿ ಎಕ್ಕದ ಹೂವು ನಿಮ್ಗೆ ಬಿಳಿ ಸಿಕ್ಕಿಲ್ಲ ಅಂದ್ರೆ ನೀಲಿ ಎಕ್ಕದ ಹೂವನ್ನ ಕೂಡ ಬಳಸ್ಬೋದು. ಬಿಳಿ ಎಕ್ಕದ ಹೂವು ಅತ್ಯಂತ ಶ್ರೇಷ್ಠ ಸ್ನೇಹಿತರೆ ಈ ಪರಿಹಾರಕ್ಕೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಐದು ಬಿಳಿ ಎಕ್ಕದ ಹೂವನ್ನ ತೆಗೆದುಕೊಳ್ಳಿ. ಅನಂತರವಾಗಿ ಐದು ಏಲಕ್ಕಿಯನ್ನ ತೆಗೆದುಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ ಈ ಒಂದು ಪರಿಹಾರವನ್ನ ನಿತ್ಯ ನಿಮ್ಮ ಗಂಡನ ಸಂಪಾದನೆ ಏನಿರತ್ತೆ, ದಿನ ಕೂಲಿ ಕಾರ್ಮಿಕ ಆಗಿದ್ರೆ ದಿನ ಸಂಪಾದನೆಯಲ್ಲಿ ಒಂದು ರೂ ಕಾಯಿನನ್ನ ತಂದು ಹಾಕೋದಿಕ್ಕೆ ನೀವು ಹೇಳ್ಬೇಕಾಗುತ್ತೆ. ನಿತ್ಯ ದುಡಿತಾ ಇದ್ದಾರೆ, ನಿತ್ಯ ಹಣವನ್ನ ತರ್ತಾ ಇದ್ದಾರೆ ಅಂದ್ರೆ ಒಂದು ರೂ ಕಾಯಿನನ್ನ ಹಾಕ್ಬೇಕಾಗುತ್ತೆ. ಅಥವಾ ತಿಂಗಳಿಗೊಮ್ಮೆ ಸಂಬಳವನ್ನ ತಗೊಂತಾರೆ ಅಂದ್ರೆ ನಲವತ್ತೊಂಬತ್ತು ಕಾಯಿನ್ಗಳನ್ನ ತೆಗೆದು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಪ್ರತಿದಿನ ಒಂದು ರೂ ನಾಣ್ಯಗಳು ಬೇಕಾಗುತ್ತೆ. ಹಾಗಾಗಿ ನಲವತ್ತೊಂಬತ್ತು ದಿನ ಮಾಡ್ಕೊಳ್ಳುವಂತಹ ಪರಿಹಾರ ನಲವತ್ತೊಂಬತ್ತು ಕಾಯಿನ್ಗಳನ್ನ ರೆಡಿ ಮಾಡಿ ಇಟ್ಕೊಂಡು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಈ ಕಾಯಿನನ್ನ ನೀವು ಈ ಜಾಗದಲ್ಲಿ ಹಾಕೊಂಡು ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಬಿಳಿ ಎಕ್ಕದ ಹೂವು ಐದು ಏಲಕ್ಕಿಯನ್ನ ನೀವು ಎಲ್ಲಿಡ್ಬೇಕಾಗುತ್ತೆ ಅಂತಂದ್ರೆ ಸ್ನೇಹಿತರೆ, ಉತ್ತರದ ಮೂಲೆಯಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಉತ್ತರದ ಮೂಲೆ ನಿಮಗೆ ಕುಬೇರ ಮೂಲೆ ಬರುತ್ತೆ. ಕುಬೇರ ಮೂಲೆಯಲ್ಲೇ ಇದನ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ರಹಸ್ಯವಾಗಿ ಯಾರಿಗೂ ತಿಳಿಸ್ದಂಗೆ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಮುಖ್ಯವಾದ ಐಟಮ್ ಅಂತಂದ್ರೆ ಒಂದು ಗಾಜಿನ ಬಟ್ಟಲು ಅಥವಾ ಒಂದು ಗಾಜಿನ ಲೋಟ ಅಥವಾ ಒಂದು ಗಾಜಿನ ಬಾಟಲ್. ಇಷ್ಟನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಗಾಜಿನ ಬಾಟಲ್, ಐದು ಏಲಕ್ಕಿ ಹಾಗೂ ಐದು ಎಕ್ಕದ ಹೂವು ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ನೀವು ನಿಮ್ಮ ಮನೆಯ ಉತ್ತರದ ಮೂಲೆ, ಉತ್ತರದ ಮೂಲೆ ಅಂದ್ರೆ ಕುಬೇರ ಮೂಲೆ ಆಗಿರುತ್ತೆ. ಪಶ್ಚಿಮ ಮತ್ತು ಉತ್ತರದ ದಿಕ್ಕು ಏನಿರುತ್ತೆ ಅಲ್ಲಿ ನೀವು ಈ ಒಂದು ಕಾಯಿನನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ನೀವು ಯಾವ ರೀತಿ ಇಟ್ಕೊಳ್ಬೇಕು ಅಂತಂದರೆ ಒಂದು ಜಾಗದಲ್ಲಿ ಅದನ್ನು ಇಟ್ಕೊಳ್ಳಿ. ಬೀರು ಇದ್ದರೆ ಬೀರುವಿನಲ್ಲಿ ಕಬೋರ್ಡಲ್ಲಿ ನೀವು ಒಂದು ಮೂಲೆಯಲ್ಲಿ ಇಟ್ಕೊಳ್ಳಿ. ಅದರೊಳಗಡೆ ಐದು ಈ ಒಂದು ಎಕ್ಕದ ಹೂವನ್ನು ಹಾಕಿ ಐದು ಲವಂಗ ಸಾರಿ ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ರು ನಾಣ್ಯವನ್ನು ಕೈಯಲ್ಲಿ ಸಂಕಲ್ಪಪೂರ್ವಕವಾಗಿ ಇಟ್ಕೊಂಡು ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗಲಿ, ಹಣ ವೃದ್ಧಿಯಾಗಲಿ, ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಮ್ಮದಾಗಲಿ, ನಮ್ಮ ಕಷ್ಟಗಳು ದೂರವಾಗಲಿ, ಸಾಲಬಾಧೆಗಳು ದೂರವಾಗಲಿ, ವ್ಯಾಪಾರ ವಹಿವಾಟು ವೃತ್ತಿ ಜೀವನದಲ್ಲಿ ಯಶಸ್ವಿಯನ್ನ ಕಾಣುವಂತಾಗಲಿ, ಯಾರ ಕೆಟ್ಟ ಕಣ್ಣು ದೃಷ್ಟಿ ದೃಷ್ಟಿಯೂ ಸಹ ನಮ್ಮ ಹಣಕಾಸಿನ ಮೇಲೆ ಬೀಳದೆ ಇರಲಿ ಅಂತ ಹೇಳ್ಕೊಂಡು ಕೈಯಲ್ಲಿ ಸಂಕಲ್ಪ ಮಾಡಿಕೊಂಡು ರಾತ್ರಿ ಮಲಗುವ ಮುನ್ನ ಪ್ರಶಾಂತವಾದ ಸಮಯದಲ್ಲಿ ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ಆ ಹಣವನ್ನ ಒಂದು ನಾಣ್ಯವನ್ನ ಆ ಒಂದು ಗಾಜಿನ ಲೋಟದಲ್ಲಿ ಅಥವಾ ಗಾಜಿನ ಬಟ್ಟಲಲ್ಲಿ ಅಥವಾ ಒಂದು ಗಾಜಿನ ಬಾಟಲಲ್ಲಿ ಹಾಕೊಂತ ಬನ್ನಿ. ಅದನ್ನ ಮತ್ತೆ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅದನ್ನು ಹಾಕಿದ ಮೇಲೆ ಹಾಗೆ ನಲವತ್ತೊಂಬತ್ತು ದಿನಗಳ ಕಾಲ ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ನಲವತ್ತೊಂಬತ್ತು ದಿನ ಪ್ರಕಾರ ಅಂದರೆ ಏನು ಸ್ನಾನವನ್ನ ಮಾಡೇ ಇರಬೇಕಾ, ಇದಕ್ಕೆ ಪೂಜೆಯನ್ನ ಮಾಡ್ಕೊಂಡೇ ಮಾಡಬೇಕಾ, ಆ ರೀತಿ ಏನೂ ಇಲ್ಲ. ಮಾಡುವಂತಹ ದಿನ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಈ ಬಾಟ್ಲನ್ನು ರೆಡಿ ಮಾಡ್ಕೊಂಡು ಅದರಲ್ಲಿ ಐದು ಎಕ್ಕದು ಆ ಹೂವು ಹಾಗೆಯೇ ಐದು ಏಲಕ್ಕಿಯನ್ನು ಹಾಕ್ಕೊಂಡು ಫಸ್ಟ್ನೇ ದಿನ ನೀವು ಒಂದು ರು ನಾಣ್ಯವನ್ನು ಮಧ್ಯಾಹ್ನ ಸಮಯದಲ್ಲೋ ಬೆಳಗಿನ ಸಮಯದಲ್ಲೋ, ನಾನು ಸಾಯಂಕಾಲ ಸಮಯದಲ್ಲಿ ಹೇಳಿದ್ನಲ್ವ, ಆ ಸಮಯದಲ್ಲಿ ಹಾಕ್ಕೊಂಡು ಇನ್ನು ಪ್ರತಿದಿನ ರಾತ್ರಿ ಸಮಯದಲ್ಲಿ ಮಲಗುವ ಮುನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿ ನೀವು ಮಾಡಿಕೊಂಡು ನಲವತ್ತೊಂಬತ್ತು ದಿನಗಳ ಕಾಲ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನಲವತ್ತೊಂಬತ್ತು ದಿನ ಆದ ನಂತರ ಈ ನಲವತ್ತೊಂಬತ್ತು ಕಾಯಿನ್ಗಳನ್ನು ಕೂಡ ಸ್ನೇಹಿತರೆ ನೀವು ಗಣಪತಿಯ ದೇವಾಲಯದ ಉಂಡಿಯಲ್ಲೇ ಹಾಕಬೇಕು. ಈ ಏಲಕ್ಕಿ ಪ್ಲಸ್ ಹಾಗೆ ಈ ಕಾಯಿನು, ಆ ಎಕ್ಕದ ಹೂವನ್ನು ಉಂಡಿಯಲ್ಲಿ ಹಾಕಬೇಡಿ. ಇದನ್ನು ನೀವು ಹಸಿರು ಗಿಡದ ಕೆಳಗಡೆ ಹಾಕಿ. ಏಲಕ್ಕಿಯ ಜೊತೆಗೆ ನಲವತ್ತೊಂಬತ್ತು ಕಾಯಿನನ್ನು ಹಳದಿ ಬಣ್ಣದ ಒಂದು ಬಟ್ಟೆಯಲ್ಲಿ ನೀವು ಕಟ್ಟಿ ಅದನ್ನು ಗಣಪತಿಯ ಒಂದು ಉಂಡಿಯಲ್ಲಿ ಅಥವಾ ಗಣಪತಿಯ ದೇವಾಲಯದಲ್ಲಿ ನೀವು ಏನಾದರೂ ಅರ್ಚಕರ ಕೈಯಲ್ಲಿ ಹಾಕ್ಬೋದು ಅಥವಾ ಉಂಡಿಯಲ್ಲಿ ಕೂಡ ಹಾಕ್ಬೋದು. ನಲವತ್ತೊಂಬತ್ತು ಕಾಯಿನನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಹಾಕ್ಬೋದು ಅಥವಾ ಹಾಗೇನೆ ನೀವು ಉಂಡಿ ಒಳಗಡೆ ಹಾಕ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಈ ಥರ ನೀವು ಮಾಡಿದ್ರಿ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಬರುತ್ತೆ. ಕಷ್ಟಗಳು ದೂರವಾಗಿ ಹಣದ ವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಇದನ್ನು ಎಷ್ಟು ಬಾರಿ ಮಾಡಬೇಕು ಅಂತ ನಿಮಗೆ ಗೊಂದಲ ಬರ್ಬೋದು. ನೀವು ಒಂದು ಬಾರಿ ಮಾಡಿದ ನಂತರವೇ ನಿಮಗೆ ಅದರ ಒಂದು ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ವಿಪರೀತ ಧನ ಪ್ರಾಪ್ತಿ ಆಗ್ತಾ ಹೋಗುತ್ತೆ, ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ, ಹಣ ನಿಮ್ಮ ಕೈಯಲ್ಲಿ ನಿಲ್ತಾ ಹೋಗುತ್ತೆ, ಹಣಕ್ಕೆ ಬಂದಿರುವ ದಾರಿದ್ರ್ಯ ನಿವಾರಣೆ ಆಗ್ತಾ ಹೋಗುತ್ತೆ. ನಿಮಗೇನಾದರೂ ಇದರಲ್ಲಿ ಇನ್ನೂ ನನಗೆ ರಿಸಲ್ಟ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೊಮ್ಮೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತೊಮ್ಮೆ ನಲವತ್ತೊಂಬತ್ತು ದಿನಗಳ ಕಾಲ ಕಾಯಿನನ್ನು ಹಾಕೊಳ್ಳಿ. ಆ ಬಾಟ್ಲಿಂದ ಆ ಕಾಯಿನ್ಗಳನ್ನ ತೆಗೆದು ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಹಾಕೊಂಡು ಉಂಡೆ ಒಳಗಡೆ ಹಾಕ್ಬೋದು. ಬಟ್ಟೆ ಸಮೇತವಾಗಿ ಉಂಡೆ ಒಳಗೆ ಹಾಕ್ತೀನಿ ಅಂದರೆ ಕಷ್ಟ ಆಗುತ್ತಲ್ವಾ, ಹಾಗಾಗಿ ಬಟ್ಟೆ ಸಮೇತ ಬೇಕಾದ್ರೆ ಹಾಕ್ಬೋದು ಅಥವಾ ಬಟ್ಟೆ ಸಮೇತ ಉಂಡಿ ಕಟ್ಟಿ ಬ್ರಾಹ್ಮಣರಿಗೆ ಅಂದರೆ ಪೂಜೆ ಮಾಡುವಂಥವರ ಒಂದು ಈ ಒಂದು ತಟ್ಟೆಯಲ್ಲೂ ಕೂಡ ಹಾಕ್ಬೋದು ಅಥವಾ ಉಂಡಿಯಲ್ಲಿ ಕೂಡ ಹಾಕ್ಬೋದು. ಹೇಗಾದ್ರೂ ಮಾಡಿ. ಅಥವಾ ಬಟ್ಟೆ ತೆಗೆದ್ಬಿಟ್ಟು ಏಲಕ್ಕಿ ಹಾಗೆ ಆ ಒಂದು ಕಾಯಿನು ಇಷ್ಟನ್ನ ಕೂಡ ನೀವು ಉಂಡಿಯಲ್ಲಿ ಹಾಕ್ಬೋದು ಸ್ನೇಹಿತರೆ. ಈ ರೀತಿ ನೀವು ಮಾಡಿ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಗಣಪತಿಯ ಅನುಗ್ರಹ ನಿಮಗೆ ಸಿಗುತ್ತೆ, ಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಲಕ್ಷ್ಮಿ ಸ್ಥಿರ ಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಆಶೀರ್ವದಿಸ್ತಾಳೆ.